ನಮಸ್ಕಾರ ವೀಕ್ಷಕರೆ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ ಒಟ್ಟು ಹುದ್ದೆಗಳ ಸಂಖ್ಯೆ ಎರಡು ನೂರ ಮೂವತ್ತೆರಡು ಇಲ್ಲಿರುವಂತಹ ಗ್ರೂಪ್ ಬಿ ವೃಂದದ ತಾಂತ್ರಿಕ ಹುದ್ದೆಗಳು ಈ ರೀತಿಯಾಗಿವೆ ಸಹಾಯಕ ಅಭಿಯಂತರ ಸಿವಿಲ್ ಮೂವತ್ತ್ ಹುದ್ದೆಗಳು ಸಹಾಯಕ ಅಭಿಯಂತರ ಎಲೆಕ್ಟ್ರಿಕಲ್ ಒಂಬತ್ತು ಹುದ್ದೆಗಳು ಸಹಾಯಕ ಅಭಿಯಂತರ ಮೆಕ್ಯಾನಿಕಲ್ ಐದು ಹುದ್ದೆಗಳು ಸಹಾಯಕ ಅಭಿಯಂತರ ಕಂಪ್ಯೂಟರ್ ವಿಜ್ಞಾನ ಎರಡು ಹುದ್ದೆಗಳು ಒಟ್ಟು ತಾಂತ್ರಿಕ ಬಿ ವೃಂದದ ಹುದ್ದೆಗಳು ನಲವತ್ತೊಂಬತ್ತಿವೆ ಇನ್ನು ಗ್ರೂಪ್ ಸಿ ಹೃಂದರ ತಾಂತ್ರಿಕ ಹುದ್ದೆಗಳು ಈ ರೀತಿಯಾಗಿವೆ ಕಿರಿಯ ಅಭಿಯಂತರ ಸಿವಿಲ್ ಇಪ್ಪತ್ತ್ಮೂರು ಹುದ್ದೆಗಳು ಕಿರಿಯ ಅಭಿಯಂತರ ಎಲೆಕ್ಟ್ರಿಕಲ್ ಹನ್ನೆರಡು ಹುದ್ದೆಗಳು ಕಿರಿಯ ಅಭಿಯಂತರ ಮೆಕ್ಯಾನಿಕಲ್ ನಾಲ್ಕು ಹುದ್ದೆಗಳು ಒಟ್ಟು ಗ್ರೂಪ್ ಸಿ ವೃಂದದ ತಾಂತ್ರಿಕ ಹುದ್ದೆಗಳು ಮೂವತ್ತೊಂಬತ್ತು ಇನ್ನು ಗ್ರೂಪ್ ಸಿ ವೃಂದದ ತಾಂತ್ರಿಕೇತರ ಹುದ್ದೆಗಳು ಈ ರೀತಿಯಾಗಿವೆ ಸಹಾಯಕ ಇಪ್ಪತ್ತು ಹುದ್ದೆಗಳು ಆಪರೇಟರ್ ಒಂದು ಹುದ್ದೆ ಎರಡನೇ ದರ್ಜೆ ಉಗ್ರಾಣ ಪಾಲಕ ಎಂಟು ಹುದ್ದೆಗಳು ಮಾಪನ ಓದುಗ ಒಂದು ನೂರ ಹತ್ತು ಹುದ್ದೆಗಳು ಕಿರಿಯ ಸಹಾಯಕ ಎರಡು ಹುದ್ದೆಗಳು ಶಿಖಿಲಿಪಿಗಾರ ಎರಡು ಹುದ್ದೆಗಳು ಬೆರಳಚ್ಚುಗಾರ ಯಾ ಡಾಟಾ ಎಂಟ್ರಿ ಆಪರೇಟರ್ ಒಂದು ಹುದ್ದೆ ಒಟ್ಟು ಗ್ರೂಪ್ ಸಿ ವೃಂದದ ತಾಂತ್ರಿಕೇತರ ಹುದ್ದೆಗಳು ಒಂದು ನೂರ ನಲವತ್ನಾಲ್ಕು ಇವೆಲ್ಲ ಹುದ್ದೆಗಳ ಸಂಖ್ಯೆ ಎರಡುನೂರ ಮೂವತ್ತೆರಡು ವಿದ್ಯಾರ್ಥಿಯನ್ನು ಗಮನಿಸುವುದಾದರೆ ಸಹಾಯಕ ಅಭಿಯಂತರ ಸಿವಿಲ್ ಹುದ್ದೆಗಳಿಗೆ ಶುಡ್ पासस् सिवि डग्री इन इंजीनियरी और टेक्नलजी आर इक्वलेंट क्वालिफिकेशन फ्रॉम अ रिकगग्नजूनवर्सीिटी ऑफ द यूनियन और स्टेट गोर्मेंट अंडा भी अ कंप्यूटर लिटरेट थ्रो पासिंग मिनिम ऑफ सिक्स मंथ्स ड्यूरेशन कर्स इन कंप्यूटर बेसिक्स अदे रीति सहायता अभियां एलेक्ट्रिकल हूदे के शुड प्रोसेस एलेक्ट्रिकल इन इंजीनियरी और टेक्नोलॉजी और इक्वलेंट क्वालिफिकेशन फ्रॉम रिकग्नजूनिवर्सीटी आफ द यूनियन और स्टेट गोवर्मेंट अंड शा अ कंप्यूटर लिटरेट थ्रो पासिंग मिनिमम सिक्स मंथ्स ड्यूरेशन कर्सस इन कंप्यूटर बेसिक मुंह सहायक अभियंतर मेकानिकल के शुड प्रोसेस मेकानिकल इन इंजीनियरी और टेक्नॉलॉलॉलजी और एक्वरेंट क्वालिकेशॉम अ रिकगग्न यूनिवर्सीटीटी ऑफ एन और स्टेट गोर्मेंट अंड शा भी कम्यूटर रिटरेट थ्रो पासिंग मिनिमम आफ सिक्स मंथस ड्यूरेशन कॉर्स इन कंप्यूटर बेसिक्स अदी सहायक अभियां कंप्यूटर विज्ञान हूदे के शुड प्रोसेस कंप्यूटर सैंस इन इंजीनियरिंग और टेक्नोलॉजी और एक्वरेंट क्वालिफिकेशन फ्रॉम अ यूनिवर्सिटी ऑफ आफ् यूनियन और स्टेट गौर्मेंट अंड शा भी कंप्यूटर रिटरेट ಪಾಸಿಂಗ್ ಮಿನಿಮಮ್ ಆಫ್ ಸಿಕ್ಸ್ ಮಂತ್ಸ್ ಡ್ಯೂರೇಷನ್ ಕೋರ್ಸ್ ಇನ್ ಕಂಪ್ಯೂಟರ್ ಬೇಸಿಕ್ಸ್ ಅಂತ ಇದೆ ಮುಂದೆ ಕಿರಿಯ ಅಭಿಯಂತರರು ಸಿವಿಲ್ ಹುದ್ದೆಗಳಿಗೆ ಶುಡ್ ಪ್ರೊಸೆಸರ್ ತ್ರೀ ಇಯರ್ ಸಿವಿಲ್ ಡಿಪ್ಲೊಮೊ ಇನ್ ಇಂಜಿನಿಯರಿಂಗ್ ಆರ್ ಟೆಕ್ನಾಲಜಿ ಆರ್ ಇಕ್ವಲೆಂಟ್ ಪ್ರಿಫರೇಬಲಿ ಇನ್ ಪಬ್ಲಿಕ್ ಹೆಲ್ತ್ ಇಂಜಿನಿಯರಿಂಗ್ ಆ್ಯಂಡ್ ಸಿಕ್ಸ್ ಮಂತ್ಸ್ ಡ್ಯೂರೇಷನ್ ಕೋರ್ಸ್ ಇನ್ ಕಂಪ್ಯೂಟರ್ ಸೈನ್ಸ್ ಅಂತ ಇದೆ ಮುಂದಿನ ಹುದ್ದೆ ಕಿರಿಯ ಅಭಿಯಂತರು ಎಲೆಕ್ಟ್ರಿಕಲ್ ಹುದ್ದೆಗಳಿಗೆ ಈ ರೀತಿಯಾಗಿರುವಂತಹ ವಿದ್ಯಾರ್ಥಿ ಇದೆ ಶುಡ್ ಪ್ರೊಸೆಸ್ ಪ್ರೊಸೆಸರ್ ತ್ರೀ ಇಯರ್ಸ್ ಎಲೆಕ್ಟ್ರಿಕಲ್ ಡಿಪ್ಲೊಮೊ ಇನ್ ಇಂಜಿನಿಯರಿಂಗ್ ಆರ್ ಟೆಕ್ನಾಲಜಿ ಆರ್ ಇಕ್ವೆಲೆಂಟ್ ಪ್ರಿಫರೇಬಲಿ ಇನ್ ಪಬ್ಲಿಕ್ ಹೆಲ್ತ್ ಇಂಜಿನಿಯರಿಂಗ್ ಅಂಡ್ 6 ಮಂತ್ಸ್ ಡುರೇಷನ್ ಕೋರ್ಸ್ ಇನ್ ಕಂಪ್ಯೂಟರ್ ಸೈನ್ಸ್ ಅಂತ ಇದೆ ಮುಂದೆ ಕಿರಿಯ ಅಭ್ಯಾಂತರ ಮೆಕಾನಿಕಲ್ ಹುದ್ದೆಗಳಿಗೆ ಶುಡ್ ಪ್ರೊಸೆಸ್ ಅ 3 ಇಯರ್ಸ್ ಮೆಕಾನಿಕಲ್ ಡಿಪ್ಲೋಮಾ ಇನ್ ಇಂಜಿನಿಯರಿಂಗ್ ಆರ್ ಟೆಕ್ನಾಲಜಿ ಆರ್ ಈಕ್ವಿವಾಲೆಂಟ್ ಪ್ರಿಪೇರೇಬಲಿ ಇನ್ ಪಬ್ಲಿಕ್ ಹೆಲ್ತ್ ಇಂಜಿನಿಯರಿಂಗ್ ಅಂಡ್ 6 ಮಂತ್ಸ್ ಡುರೇಷನ್ ಕೋರ್ಸ್ ಇನ್ ಕಂಪ್ಯೂಟರ್ ಸೈನ್ಸ್ ಅಂತ ಇದೆ ಅದರ ನಂತರ ಎಂಟನೇ ಹುದ್ದೆಯಾಗಿರುತ್ತಂತ ಸಹಾಯ ಹುದ್ದೆಗೆ ವಿದ್ಯಾರ್ಥಿಯನ್ನ ಈ ರೀತಿಯಾಗಿ ನೇಮಕ ಮಾಡಿಸಲಾಗಿದೆ ಅದನ್ನ ಗಮನಿಸುವುದಾದರೆ ಶುಡ್ ಪ್ರೊಸೆಸ್ ಅ ಡಿಗ್ರಿ ಇನ್ ಆರ್ಟ್ಸ್ ಆರ್ ಕಾಮರ್ಸ್ ಆರ್ ಸೈನ್ಸ್ ಆಫ್ ಎ ರೆಕಗ್ನೈಸ್ಡ್ ಯೂನಿವರ್ಸಿಟಿ 1 ಇಯರ್ ಡುರೇಷನ್ ಕೋರ್ಸ್ ಇನ್ ಕಂಪ್ಯೂಟರ್ ಬೇಸಿಕ್ಸ್ ಅಂತ ಇದೆ ಮುಂದೆ ಆಪರೇಟರ್ ಹುದ್ದೆಗಳಿಗೆ ವಿದ್ಯಾರ್ಥಿ ಈ ರೀತಿಯಾಗಿದೆ ಎ ಪಾಸ್ ಇನ್ ಪಿ ಯು ಸಿ ವಿತ್ ಐ ಟಿ ಐ ಸರ್ಟಿಫಿಕೇಟ್ ಇನ್ ಎಲೆಕ್ಟ್ರಿಸಿಯನ್ ಟ್ರೇಡ್ ಆ್ಯಂಡ್ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇನ್ ದ ಆಪರೇಷನ್ ಆ್ಯಂಡ್ ಮೇಂಟೆನೆನ್ಸ್ ಆಫ್ ಪಂಪ್ಸ್ ಅಂತ ಇದೆ ಅದಾದ ನಂತರದಲ್ಲಿ ಎರಡನೇ ದರ್ಜೆ ಉಗ್ರಣ ಪಾಲಕ ಹುದ್ದೆಗಳಿಗೆ ವಿದ್ಯಾರ್ಥಿ ಈ ರೀತಿಯಾಗಿದೆ ಎ ಪಾಸ್ ಇನ್ ಪಿ ಯು ಸಿ ವಿತ್ ಸರ್ಟಿಫಿಕೇಟ್ ಕೋರ್ಸ್ ಇನ್ ಮಟೀರಿಯಲ್ ಮ್ಯಾನೇಜ್ಮೆಂಟ್ ಆಫ್ ಎನಿ ರಿಕಗ್ನೈಸ್ಡ್ ಇನ್ಸ್ಟಿಟ್ಯೂಷನ್ ಆ್ಯಂಡ್ ಒನ್ ಇಯರ್ ಡ್ಯೂರೇಷನ್ ಕೋರ್ಸ್ ಇನ್ ಕಂಪ್ಯೂಟರ್ ಬೇಸಿಕ್ಸ್ ಅಂತ ಇದೆ ಅದಾದ ನಂತರದಲ್ಲಿ ಮಾಪನ ಓದುಗ ಹುದ್ದೆಗಳಿಗೆ ಈ ರೀತಿಯಾಗಿರುವಂಥ ವಿದ್ಯಾರ್ಥಿ ಇದೆ ಪಾಸ್ ಇನ್ ಪಿ ಯು ಸಿ ಆರ್ ಇಕ್ವಿಲೆಂಟ್ ಕ್ವಾಲಿಫಿಕೇಷನ್ ವಿತ್ ಒನ್ ಇಯರ್ ಡ್ಯೂರೇಷನ್ ಕೋರ್ಸ್ ಇನ್ ಕಂಪ್ಯೂಟರ್ ಬೇಸಿಕ್ಸ್ ಅಂತ ಇದೆ ಅದಾದ ನಂತರದಲ್ಲಿ ಕಿರಿಯ ಸಹಾಯಕ ಹುದ್ದೆಗಳಿಗೆ ಈ ರೀತಿಯಾಗಿರುವಂತಹ ವಿದ್ಯಾರ್ಥಿಯನ್ನು ನಿಗದಿಪಡಿಸಲಾಗಿದೆ ಪಾಸ್ ಇನ್ ಯು ಸಿ ಆರ್ ಇಕ್ವಿಲೆಂಟ್ ಕ್ವಾಲಿಫಿಕೇಷನ್ ವಿತ್ ಒನ್ ಇಯರ್ ಡ್ಯೂರೇಷನ್ ಕೋರ್ಸ್ ಇನ್

ಶಾರ್ಟ್ ಹ್ಯಾಂಡ್ ಅಂಡ್ ಟೈಪಿಂಗ್ ವಿತ್ ಒನ್ ಇಯರ್ ಕೋರ್ಸ್ ಇನ್ ಕಂಪ್ಯೂಟರ್ ಸೈನ್ಸ್ ಅಂತ ಇದೆ ಕೊನೆ ಇರುವಂತಹ ಬೆರಳಚುಗಾರ ಯಾ ಡಿಇಒ ಹುದ್ದೆಗಳಿಗೆ ಪಾಸ್ ಇನ್ ಪಿಯು ಸಿ ಆರ್ ಎಕ್ವರೆಂಟ್ ಎಕ್ಸಾಮಿನೇಷನ್ ಶುಡ್ ಹಾವ್ ಪಾಸ್ಡ್ ಸೀನಿಯರ್ ಗ್ರೇಡ್ ಟೈಪಿಂಗ್ ಎಕ್ಸಾಮಿನೇಷನ್ ಬೋತ್ ಇನ್ ಕನ್ನಡ ಆ್ಯಂಡ್ ಇಂಗ್ಲೀಷ್ ಶುಡ್ ಫಸ್ಸೆಸ್ ಸ್ಪೀಡ್ ಪ್ರಿಸ್ಕ್ರೈಬ್ಡ್ ಬೈ ದ ಬೋರ್ಡ್ ಇನ್ ಬೋತ್ ಕನ್ನಡ ಇನ್ ಇಂಗ್ಲೀಷ್ ಸೀನಿಯರ್ ಟೈಪಿಂಗ್ ವಿತ್ ಪಾಸಿಂಗ್ ಒನ್ ಇಯರ್ ಡ್ಯೂರೇಷನ್ ಕೋರ್ಸ್ ಇನ್ ಕಂಪ್ಯೂಟರ್ ಬೇಸಿಕ್ಸ್ ಆ್ಯಂಡ್ ವಿತ್ ಸಮ್ ಎಕ್ಸ್ಪೀರಿಯನ್ಸ್ ಇನ್ ದ ಲೈನ್ ಅಂತ ಕೊಟ್ಟಿದ್ದಾರೆ ಇದೆಲ್ಲವೂ ವಿದ್ಯಾರ್ಥಿಗೆ ಸಂಬಂಧಪಟ್ಟಿದ್ದಾರೆ ವಯೋಮಿತಿ ಈ ರೀತಿಯಾಗಿ ನಿಗದಿಪಡಿಸಿದ ಸ್ನೇಹಿತರೆ ಅರ್ಜಿಗಳನ್ನು ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದ ಅಭ್ಯರ್ಥಿಯು ಕನಿಷ್ಠ ಹದಿನೆಂಟು ವರ್ಷ ವಯಸ್ಸು ಪೂರೈಸಿರತಕ್ಕ ಹಾಗೂ ಗರಿಷ್ಠ ವಯೋಮಿತಿಯನ್ನು ಮೇಯರಬಾರದು ಅಂತ ಇದೆ ಇಲ್ಲಿ ಗರಿಷ್ಠ ವಯೋಮಿತಿ ರೀತಿಯಾಗಿ ಕೊಟ್ಟಿದ್ದಾರೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷಗಳು ಪ್ರವರ್ಗ ಎರಡು ಎರಡು ಬಿ ಮೂರು ಮೂರು ಬಿ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷಗಳನ್ನ ನಿಗದಿಪಡಿಸಲಾಗಿದೆ ಪರೀಕ್ಷಾ ಶುಲ್ಕ ಸಾಮಾನ್ಯ ಅರ್ಹತೆ ಪ್ರವರ್ಗ ಎರಡು ಎರಡು ಬಿ ಮೂರು ಎ ಮೂರು ಬಿಗೆ ಸೇರಿದ ಅಭ್ಯರ್ಥಿಗಳಿಗೆ ಬಿ ವರ್ಗದ ಹುದ್ದೆಗಳಿಗೆ ಆರ್ನೂರು ರೂಪಾಯಿ ಅದೇ ರೀತಿ ಸಿ ವರ್ಗದ ಹುದ್ದೆಗಳಿಗೆ ನಾಲ್ಕನೂರು ರೂಪಾಯಿ ನಿಗದಿಪಡಿಸಲಾಗಿದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಹಾಗೂ ಇತರೆ ವರ್ಗದ ಮಾಜಿ ಸೈನಿಕ ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ ಇಲ್ಲಿ ಶೇಕಡ ನಲವತ್ತಕ್ಕಿಂತ ಹೆಚ್ಚು ಅಂಗ ಹೊಂದಿರುವವರು ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರವನ್ನು ಹೊಂದಿರಬೇಕು ಅಂತ ಕೂಡ ತಿಳಿಸಿದ್ದಾರೆ ಜೊತೆಗೆ ಮೇಲ್ಕಂಡ ಶುಲ್ಕದ ಜೊತೆಗೆ ಬ್ಯಾಂಕ್ ಸೇವಾ ಶುಲ್ಕ ಎಂಟು ರೂಗಳನ್ನು ಅಭ್ಯರ್ಥಿಗಳು ಪಾವತಿಸಕ್ಕ ಕೊಟ್ಟಿದ್ದಾರೆ ಸ್ನೇಹಿತರೆ ಇಲ್ಲಿ ಪರೀಕ್ಷಾ ಶುಲ್ಕವನ್ನ ಕೇವಲ ಕೆನರಾ ಬ್ಯಾಂಕ್ ನಲ್ಲಿ ಮಾತ್ರ ತಾವು ಕಟ್ಟಬೇಕಾಗಿರುವಂತದ್ದು ಮುಂದೆ ಪ್ರಮುಖ ದಿನಾಂಕಗಳನ್ನು ಗಮನಿಸುವುದಾದರೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಪ್ರಾರಂಭ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಹದಿನೆಂಟು ಬೆಳಿಗ್ಗೆ ಹನ್ನೊಂದು ಗಂಟೆಯ ನಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಹದಿನೆಂಟು ಪರೀಕ್ಷಾ ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಹದಿನೆಂಟು ಅಂತ ನಿಗದಿಪಡಿಸಲಾಗಿದೆ ಕೆನರಾ ಬ್ಯಾಂಕ್ ಕಚೇರಿಯ ಕಾರ್ಯದ ಬಳಿ ಒಳಗೆ ತಾವು ಪರೀಕ್ಷಾ ಶುಲ್ಕವನ್ನು ಕಟ್ಟಬೇಕು ಅಂತ ಇಲ್ಲಿ ತಿಳಿಸಲಾಗಿದೆ ಮುಂದಿನ ಒಂದು ಮಾಹಿತಿ ನೋಡೋದಾದರೆ ಆಯ್ಕೆ ವಿಧಾನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಈ ಹುದ್ದೆಗಳಿಗೆ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ಅರ್ಜಿ ಸಲ್ಲಿಸುವ ವಿಳಾಸ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಡಾಟ್ ಗೋರ್ಮೆಂಟ್ ಡಾಟ್ ಇನ್ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ನೀಡಿ ಮತ್ತು ನಿಮ್ಮೆಲ್ಲಾ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ ಸರ್ಕಾರಿ ಹುದ್ದೆಗಳ ಮಾಹಿತಿಗಾಗಿ ಉದ್ಯೋಗ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತೊಂದು ಉದ್ಯೋಗ ಮಾಹಿತಿಯೊಂದಿಗೆ ಶೀಘ್ರದಲ್ಲಿ ಭೇಟಿ ಹೋಗೋಣ ಅಲ್ಲಿವರೆಗೂ ಧನ್ಯವಾದಗಳು